ಇಲ್ಲಿ ದುಡ್ಡು ಕೊಟ್ಟರೆ ಸಾಕು ಮಹಾರಾಷ್ಟ್ರಕ್ಕೆ ರವಾನೆಯಾಗುತ್ತದೆ ಭಾರಿ ವಾಹನಗಳು. ಹೆಸರಿಗೆ ಮಾತ್ರ ಚೆಕ್ ಪೋಸ್ಟ್, ಆದ್ರೆ ಒಂದು ವಾಹನನೂ ಚೆಕ್ ಮಾಡೋದಿಲ್ಲ. ತಾಲೂಕಿನ ಮಹಾರಾಷ್ಟ್ರ ಗಡಿ ಭಾಗದ ಚೆಕ್ ಪೋಸ್ಟ್ನಲ್ಲಿ ಭಾರಿ ದುಡ್ಡು ಗಳಿಕೆಯನ್ನ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕ ಗಡಿ ಭಾಗದ kagwad ತಾಲೂಕಿನ ಆರ್ಟಿಒ ಚೆಕ್ ಪೋಸ್ಟ್ನಲ್ಲಿ ನಡೆಯುತ್ತಿರುವಂತಹ ಅಕ್ರಮದಂಧೆ. ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಮತ್ತು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರುವಂತಹ ಭಾರಿ ವಾಹನಗಳ ಚಾಲಕರು ಕೈ ಬೇಯಿಸಿಕೊಂಡು ಕಚೇರಿ ಒಳಗಡೆ ಹೋಗಿ ಬಂದ್ರೆ ಸಾಕು, ಆ ವಾಹನ ಪಾಸ್ ಆಗುತ್ತೆ. ಆರ್ಟಿಒ ಕಚೇರಿ ಮುಂದೆ ಸರಿಯಾದ ನಾಮಫಲಕ ಇಲ್ಲ, ಸಿಬ್ಬಂದಿಗಳು ಯಾರೆಂದು ಗೊತ್ತೇ ಆಗುದಿಲ್ಲ, ಇವರುಗಳಿಗೆ ಐಡೆಂಟಿಟಿನೇ ಇಲ್ಲ. ಹೇಳಬೇಕು ಅಂದ್ರೆ ಒಂದು ರೀತಿಯಾಗಿ ಇದು ಏನೋ ನಡೀತಾ ಇದೆ ಅನ್ನುವ ಸಂಶಯವನ್ನ ಹುಟ್ಟು ಹಾಕುವಂತಿದೆ. ಲೋಕಾಯುಕ್ತ ಕಚೇರಿ ಮಾಹಿತಿ ಫಲಕ ಆರ್ಟಿಒ ಐಗೆ ಸಂಬಂಧಪಟ್ಟ ನಾಮಫಲಕವಿಲ್ಲದ ಇದರ ಮೇಲೆ ಕ್ರಮ ತೆಗೆದುಕೊಳ್ಳುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಇಲಾಖೆ ಹಿಂದೇಟನ್ನ ಆಗ್ತಾ ಇದೆ ಯಾಕೆ? ಈ ಆರ್ಟಿಒ ಕಚೇರಿ ದುಡ್ಡು ಮಾಡುವಂತಹ ಕಚೇರಿಯಾಗಿದೆ ಅಷ್ಟೇ. ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರುತ್ತಿರುವ ಈ ಕಚೇರಿಯ ಮೇಲೆ ಸಂಬಂಧಪಟ್ಟ ಇಲಾಖೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಆಕ್ರೋಶವಾಗಿದೆ.
ಹ್ಞೂ ಅಲ್ಲ. ಸಾಹೇಬ್ ಇದಾನಿಲ್ಲ.